ತಿಂಗಳಾತು ಮನ್ಯಾಗ ಇಲ್ಲಿ ನೀರು ಬರ್ತಾನೆ ಇಲ್ಲ. ಕುಡಿಯೋಕೆ ಮಾತ್ರ ಫಿಲ್ಟ್ರ್ ನೀರು ತರ್ಕೊಂತ ಕುಡಿಯೋಕೆ. ಅಲ್ಲಿ ಬೋರ್ ನೀರಿಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನಿಂತ್ಕೊಂತೇವೆ ಲೈನಿಗೆ. ಯಾಕಂದ್ರೆ ಭಾಳ ಜನ ಅಲ್ಲ. ಆ ಸಂದಿಂದ ಈ ಕಡೆ ಒಟ್ಟು ನೀರು ಬರಲ್ಲ. ಈ ಲೈನೇ ಬರಲ್ಲ, ಪಕ್ಕದ ಲೈನು ಬರಲ್ಲ, ಆ ಕಡೆಗೆ ಅಷ್ಟೇ ಬರ್ತಾವೆ. ಅದ ನಾವು ಮನೆ ಬಿದ್ದರೆ ಎರಡು ವರ್ಷ ಕಟ್ಟೋಕ್ಕಾಗಲಿಲ್ಲ. ಮನೆ ಮನೆ ಕಟ್ಕೊಂಡು ಸಂಘದ ಸಾಲ ತಕೊಂಡು ಕಟ್ಕೊಂಬಂದೆ. ಕೆಲವರು ಹಂಗದಾವ, ಯಾಕಂದ್ರೆ ಅವ್ರ ಕೈಲಿ ದುಡಿಯೋಕ್ಕಾಗಲ್ಲ, ಕಟ್ಕೊಳಕ್ಕಾಗಲ್ಲ. ಹೌದ್ರಾ? ಹಿಂಗಿದು ಹಿಂಗಾದ್ರೆ ಹೆಂಗೆ ಜೀವನ ಮಾಡೋಣ? ಚರಂಡಿನೂ ತೆಗಿಯಕ್ಕೆ ಬರಲ್ಲ ಸಾ, ವಾಸನೆ ಇಲ್ಲ ಮನೆ ಮುಂದೆ. ನಾವೇ ತಕ್ಕೋಬೇಕು, ನಾವೇ ಒಗಿಬೇಕು. ಹೌದ್ರಾ? ಏನು ಕೇರ್ ಮಾಡಲ್ಲ ಇಲ್ಲಿ. ಯಾರು ಬಂದ್ರು ಏನು ಮಾಡಲ್ಲ. ಅವರು ಅವಕಾಶ ಇದ್ದಾಗ ಬರ್ತಾರೆ, ಅನ್ ಆದ್ಮೇಲೆ ಬರಲ್ಲ.
ಕರೆಂಟ್ ವ್ಯವಸ್ಥೆ ಇಲ್ಲ ನೆಟ್ಟಿಗ.
ಹಾಂ,
ಈ ಲೈಟ್ಗಳು ಹೋದ್ರ ಈ ಕಡೆ ದಾದ್ ಮಾಡೋರು ಯಾರು ಇಲ್ಲ. ಟ್ಯೂಬ್ಲೈಟ್ ಟ್ಯೂಬ್ಲೈಟ್ ಲೈಟ್ ಹೋದ್ರ ಲೈಟ್ ಹಾಕಕ್ಕ ಯಾರು ಬರೋದಿಲ್ಲ.
ನಾವು ಹೇಳಿ ಒಂದು ಹದಿನೈದು ದಿನಕ್ಕೆ ಬರ್ತಾರೆ.
ನಾವಾಗಿ ಪ್ರೆಷರ್ ಕೊಟ್ಟು ಹೇಳಿದ್ರು ಬರೋದು ಯಾವಾಗ ದಾದ್ ಮಾಡೋದು. ಈ ಚರಂಡಿ ಅನ್ನೋದು ಸಮಯ ಅಪ್ಪುಟ ಬಂದಿಲ್ಲ ಅವರು.
ಇದು
ಈಗ ಎಲೆಕ್ಷನ್ ಯಾರು ಬರ್ತಾರೆ ಅಂದ ಕಾರಣಕ್ಕೆ ಚರಂಡಿ ತೆಗಿಯಕ್ಕೆ ಬರ್ತಾರೆ ಹೊರತು ಬೇರೆ ಒಂದು ಕಾರಣಕ್ಕೂ ಬರೋದು.
ಮತ್ತೆ ಸೀಟಿನ ಮನೆ ಎಲ್ಲರ ಅರ್ಥಿಂಗ್ ಆಗಿ ಎಲ್ಲ ಒಂದು ಡ್ಯಾಮೇಜ್ ಆಗಿ ಕರೆಂಟ್ ಶಾಕ್ ಹೊಡೆದು ಯಾರ ಸತ್ರ ಯಾರು ಹೊಣೆ ಇದಕ್ಕೆ? ಈ ವಿಚಾರವಾಗಿ ಕೆಲವು ಕೆ ಬಿ ಅವ್ರಿಗೆ ನಾವು ಕೇಳಿದೀವಿ, ಕೆ ಬಿ ಅವ್ರಿಗೂ ಹೇಳಿದೀವಿ.
ಅದಕ್ಕೂ ನಾವೇ ದುಡ್ಡು ಕೊಟ್ಟು ಬಿಲ್ ಮಾಡಿ ಅದನ್ನ ಹಾಕಿಸ್ಕೋಬೇಕು ಸರಿಯಾಗಿ. ಒಬ್ರು ಮನಿ ಕಟ್ಬೇಕಂದ್ರೆ ಹಾಕಿಸ್ಕೋಬೇಕು.
ಕೆ ಬಿ ಏನಂತಾರ, ನಿಮ್ಮ ಮನೆ ಉತ್ತಾರ ತರ್ರಿ, ನಿಮ್ಮ ಮನೆಯದು ಏನಾದ್ರೂ ಒಂದು ಪತ್ರ ತರ್ರಿ, ನಿಮ್ಮ ಮನೆ
ಹ್ಮ್
ಹಾಂ, ಕೇಳ್ತಾರೆ.
ಹೆಸರಿಗಿರೋದು, ಈ ತರ ಕೇಳ್ತಾರೆ. ಇದನ್ನ ಏರ್ಸಿ ಮ್ಯಾಲ್ ಕಟ್ರಿ ಅಥವಾ ಪೈಪ್ ಬೇರೆದ್ ಹಾಕ್ರಿ ಅಂದ್ರೂ ಅವ್ರ ನಮ್ಮ ಹತ್ರ ಉತ್ತಾರ ಕೇಳ್ತಾರ.
ಅದಕ್ಕೂ ಚಾರ್ಜ್ ಬೇಕು.
ನಾವು ಉತ್ತಾರ ಎಲ್ಲಿಂದ ತರ?
ಹ್ಞೂ, ಏನು
ಸ್ಲಮ್ ಅಲ್ಲಿ ವಾಸಿಸೋ ಜನ ಒಂದು ಹಕ್ಕುಪತ್ರ ಸಿಗ್ತಾ ಇಲ್ಲ.
ನಿಮಗೆ ಯಾವ
ಹಕ್ಕುಪತ್ರ ಕೇಳಿದ್ರೆ ಅವ್ರು ಯಾರೋ ಸಣ್ಣವಿದಾವ, ಇವ್ರು ಯಾರೋ ದೊಡ್ಡವಿದಾವ, ಸಣ್ಣರಿಗೆ ಕೊಡಲ್ಲ ನಾವು ಅಂತಾರೆ. ಮತ್ತೆ ಇಲ್ಲಿ ಜೀವನ ಮಾಡ್ತಿದಾರೆ, ಸಣ್ಣರಿಗೆ ಜೀವನ ಮಾಡ್ತಿದ್ದಾರೆ, ಇದೇ ಸಣ್ಣ ಮನೇಲೇ ಜೀವನ ಮಾಡ್ತಿದಾರ.
ಹ್ಞೂ ನೋಡ್ರಿ,
ಮತ್ತೆ ಇವ್ರಿಗೆ ಹಕ್ಕುಪತ್ರ ಕೊಡಲ್ಲ ಅಂದ್ರೆ ಇವ್ರು ಎಲ್ಲಿ ಹೋಗ್ಬೇಕು?
ಮಳೆ ಬಿದ್ರೆ ಸಹ
ಏನಾದ್ರು ಇವ್ರಿಗೆ ಪರ್ಯಾಯವಾಗಿ ಎಲ್ಲಾದ್ರೂ ಮತ್ತೆ ನಿವೇಶನ ಹಂಚಿಕೆ ಮಾಡ್ತಾರಾ? ಯಾವ್ದೋ ಒಂದು ಖರೀದಿ ಮಾಡಿ ನಿವೇಶನ ಹಂಚಿಕೆ ಮಾಡ್ರಿ ಅಂದ್ರೆ ಎಲ್ರಿಗೂ ಸವನಾಗಿ ವ್ಯವಸ್ಥಿತವಾಗಿ ಒಂದು ಮಾಡಿಕೊಟ್ರೆ ನಾವು ಮುಂದೆ ಎಲ್ಲರೂ ಒಂದು ಕುತ್ಕೊಂಡು ನಿರ್ಧಾರ ಮಾಡಿ ಅದಕ್ಕೆ ಬದ್ಧರಾಗಿ ನಾವು ನಡ್ಕೊಳ್ತೀವಿ. ಮೊದ್ಲು ಹಕ್ಕುಪತ್ರ ಕೊಡು ಅಂದ್ರೆ ಹಕ್ಕುಪತ್ರ ಬೇಕು. ಹಕ್ಕುಪತ್ರ ಬಂದ್ರೆ ಮಾತ್ರ ಅವ್ರು ಏರ್ತೀವಿ ಅಂದಿದ್ದಾರೆ ಆಲ್ರೆಡಿ ಕೆ ಬಿ ಅವರು. ಮತ್ತೆ ಕೆ ಬಿ ಅವ್ರು ಅಷ್ಟು ಸುಲಭವಾಗಿ ಅವರು ಹೇಳ್ತಾರೆ ಅಂದ್ರೆ ಕಾನೂನಾತ್ಮಕ ಅವರು ಹೇಳ್ತಾರೆ, ಕಾನೂನಾತ್ಮಕ ನಾವು ಕೇಳ್ತಿದ್ವಿ, ಹಕ್ಕುಪತ್ರ ಕೊಡ್ರಿ ಅಂತ ಹೇಳ್ತಿದ್ವಿ. ನಾವು ಈ ದೇಶದ ನಾಗರಿಕರೇ, ನಾವು ಮತದಾರರೇ, ನಾವು ಇದೇ ದೇಶದಲ್ಲಿ ಹುಟ್ಟಿ ಬೆಳೆದು ಎಲ್ಲಾ ಪಕ್ಷಗಳಿಗೆ ಮತ ಹಾಕ್ಯಂತ ನಂದೇ ಆದ ನಮ್ದೇ ಆದ ಎಲ್ಲರೂ ತೆರಿಗೆ ಕಟ್ಕಂತಾನೆ ಜೀವನ ಮಾಡ್ತಿದ್ವಿ ಹೊರತು ತೆರಿಗೆ ಬಿಟ್ಟು ನಾವ್ ಯಾರು ಜೀವನ ಮಾಡಿಲ್ಲ. ನಮ್ಮ ತೆರಿಗೆ ಮಾಡ್ತಿದೀವಿ, ಆ ತೆರಿಗೆ ಹಣ ಕ್ರೋಢೀಕರಿಸಿ ನಮ್ಗೆ ಏನಾದ್ರು ಮಾಡ್ಕೊಡ್ರಿ ಅಂತ ಕೇಳ್ತಿದ್ವಿ.
ಈಗ ನಾವ್ ಒಂದ್ ಒಂದ್ ಸರಿ ಏನೋ ನಂಬಿಸಿ ಮೋಸ ಮಾಡಿದ್ರು, ನಾವು ನಂಬ್ಕೊಂಡು ಮೋಸ ಮೋಸ ಹೋಗಿದ್ದೀವಿ.
ಚೈನನ್ ಓಟ್ ಹಾಕೋದು.
ಮತ್ತೆ ನ- ನಂತರ ಪದೇ ಪದೇ ಅದೇ ತಪ್ಪು ಮಾಡಕ್ ನಮ್ಗೂ ಇಷ್ಟ ಇಲ್ಲ.
ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ ಅನ್ನೋ ಒಂದು ಮಾಹಿತಿ ಬಂದಿದೆ. ಯಾವ ವಿಚಾರಕ್ಕಾಗಿ ನೀವು ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತಾ ಇದ್ದೀರಾ?
ನಾವು ಸುಮಾರು ಅರವತ್ತು ಎಪ್ಪತ್ತು ವರ್ಷದಿಂದ ನಾವು ಇಲ್ಲಿ ವಾಸವಾಗಿದ್ದೇವೆ. ನಮ್ಮ ಅಪ್ಪರು, ನಮ್ಮ ಅಜ್ಜಿಯರು ಎಲ್ಲರೂ ಇಲ್ಲೇ ಮರಣ ಹೊಂದಿ ಹೋಗಿದಾರ. ಈಗ ನಾವು ಇಲ್ಲೇ ಅದಾವೆ ಪ್ರೆಸೆಂಟ್. ನಮ್ಮ ಮಕ್ಕಳು ಇಲ್ಲೇ ಅದಾರ, ನಾಳೆ ನಮ್ಮ ಮಕ್ಕಳು ಇಲ್ಲೇ ಇರ್ತಾರ. ಯಾಕಂದ್ರೆ ನಮಗೆ ಹೊರಗೆ ಹೋಗಕ್ಕೆ ಇಷ್ಟ ಇಲ್ಲ.
ಆ ಕಾರಣಕ್ಕೋಸ್ಕರ ಇಲ್ಲಿ ನಮ್ಗೆ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳಿಲ್ಲ. ನಾವಿರೋದು ನಗರಸಭೆ ಜಾಗ ಅಂತಂದು ಹೇಳ್ತಾ ಇದಾರೆ. ನಗರಸಭೆಯವರಿಗೆ ಆಗಲಿ ಸ್ಲಮ್ ಬೋರ್ಡ್ನವರಿಗೆ ಆಗಲಿ ಬಹಳ ಸಲ ಹೇಳಿದೇವೆ ನಾವು, ನಮ್ಗೆ ಹಕ್ಕುಪತ್ರ ಕೊಡ್ರಿ ಹಕ್ಕುಪತ್ರ ಕೊಡ್ರಿ ಅಂತಂದು. ಸರ್ಕಾರದ ರೂಲ್ಸ್ ಪ್ರಕಾರ ಸ್ಲಮ್ನಾಗಿರೋರಿಗೆ ಹಕ್ಕುಪತ್ರ ಕೊಡ್ರಿ ಅಂತ ಹಿಂದಿನ ಸರ್ಕಾರಗಳೆಲ್ಲ ಆದೇಶ ಮಾಡಿದವು. ಆ ಆದೇಶದ ಪ್ರಕಾರ ಇದುವರೆಗೆ ನಮಗೆ ಮೂಲಭ ಮೂಲಭೂತ ಸೌಕರ್ಯಗಳನ್ನ ಸರಿಯಾಗಿ ನೀಡಿಲ್ಲ. ಆಮೇಲೆ ಹಕ್ಕುಪತ್ರಗಳನ್ನ ನೀಡ್ತಾ ಇಲ್ಲ. ಆ ಹಕ್ಕುಪತ್ರಗಳು ಇಲ್ಲದಕ್ಕೋಸ್ಕರ ಇವತ್ತು ಬಿದ್ದೋಗಿರೋಂಥ ಮನೆಗಳು ಅದಾವು, ಸೋರ್ತಾರೆ ಅಂತ ಮನೆಗಳು ಅದಾವು. ಯಾರು ಅದನ್ನ ಇದು ಮಾಡ್ಕೊಂತ ಇಲ್ಲ. ನಾಳೆ ಎಲ್ಲಿ ಬಂದು ನಮ್ಮನ್ನ ಡೆಮಾಲಿಷ್ ಮಾಡಿ ಕಳಿಸ್ಬಿಡ್ತಾರ ಏನೋ ಅನ್ನೋ ಒಂದು ಭಯದಾಗ ಎಲ್ಲರೂ ಬದುಕ್ತಾ ಇದಾರ. ಈಗ ನಾವು ಅರವತ್ತು ಎಪ್ಪತ್ತು ವರ್ಷದಿಂದ ಇಲ್ಲ ಇದಾವೆ, ನಮ್ಗೆ ಯಾಕೆ ನಮಗೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇಲ್ಲ, ಹಕ್ಕುಪತ್ರಗಳನ್ನ ಕೊಡ್ತಾ ಇಲ್ಲ ಅಂತಂದು ಇದು ಮಾಡ್ತಾ ಇದ್ದಾರೆ. ಸರ್ಕಾರನ ಕೇಳ್ತಾ ಇದ್ದೇವೆ. ಅದೇ ರೀತಿ ಹಿಂದೆ ಇದ್ದಂತ ಎಲ್ಲಾ ರಾಜಕಾರಣಿಗಳು ಗೆದ್ದು ಬಂದ್ಮೇಲೆ ಎರಡು ದಿನದ ಮಾಡಿಸ್ಕೊಡ್ತೇನೆ, ಮೂರು ದಿನದ ಮಾಡಿಸ್ಕೊಡ್ತೇನೆ ಅಂತಂದು ಆಶ್ವಾಸನೆ ಕೊಟ್ಟು ಕೊಟ್ಟು ಮೂಗಿ ತುಪ್ಪ ಸವರೇ ಹೋಗ್ತಿದ್ರು ಅವ್ರು. ಯಾರು ತುಪ್ಪ ತಿನ್ಸಿಲ್ಲ ಇದುವರೆಗೆ ನಮಗೆ. ತುಪ್ಪ ಸವರೋದು ಬೇಡ ಅಂತಂದು ಹೇಳಿ ಅದಕ್ಕೆ ಈ ಸಲ ಜಿಲ್ಲಾಧಿಕಾರಿಗಳೇ ಇಲ್ಲಿಗೆ ಬರ್ಬೇಕು, ಬಂದು ನಮ್ಮ ಸಮಸ್ಯೆಗೆ ಪರಿಹಾರ ಕಾಣಿಸ್ಬೇಕು. ಅಲ್ಲಿವರೆಗೆ ನಾವು ಮತದಾನ ಮಾಡಲ್ಲ ಅಂತ ನಿರ್ಧಾರ ಮಾಡಿದ್ದೇವೆ. ಮತದಾನ ಮಾಡಿದ್ರೆ ಇದೇ ರೀತಿ ಇರೋದು, ಮತದಾನ ಮಾಡದೇ ಇದ್ರೆ ಇದೇ ರೀತಿ ಇರ್ತವೆ ಅಂತಂಗಿದ್ರೆ ನಾವ್ ಯಾಕೆ ಮತದಾನ ಮಾಡ್ಬೇಕು? ಪ್ರಜಾಪ್ರಭುತ್ವಕ್ಕೆ ಏನ್ ಅರ್ಥ? ನಾವು ಅಭಿವೃದ್ಧಿ ಹೊಂದ್ಲಿಲ್ಲಪ್ಪ ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ಅರ್ಥನೇ ಇಲ್ಲ. ಆ ಒಂದು ಕಾರಣಕ್ಕೆ ನಾವು ನಿನ್ನೆ ರಾತ್ರಿ ಎಲ್ಲ ಏರಿಯಾದ ಮನೆಗಳು ಎಲ್ಲ ಸಮ ಸಮಸ್ಯೆ ಇರೋಂಥ ಎಲ್ಲ ಜನನು ಕರೆಸಿದೇವಿ, ಎಲ್ಲ ರಾಜಕೀಯ ಪಕ್ಷದವ್ರನ್ನು ಕರೆಸಿದೇವೆ, ನಮ್ಮ ಏರಿಯಾದಾಗಿರೋಂಥ ಕಾರ್ಯಕರ್ತರನ್ನು ಕರೆಸಿ ಮಾತಾಡಿದ್ವಿ. ನಾವು ಮತದಾನ ಬಹಿಷ್ಕಾರ ಮಾಡ್ಬೇಕಂತದೇವಿ, ಮೂಲಭೂತ ಸೌಕರ್ಯಗಳು ಸರಿಯಾಗಿ ಸಿಗೋವರೆಗೂ ಅಂತಂದು ಹೇಳಿದ್ವಿ. ಎಲ್ಲರೂ ನಮಗೆ ಸಹಕಾರ ನೀಡಿದಾರ. ಪೌರ ಕಾರ್ಮಿಕ ಕಾಲೋನಿಯವರು, ಭಾರತ್ ಆಯಿಲ್ ಮಿಲ್ ಕಾಂಪೌಂಡ್ನಾಗಿರೋ ಬಿಲ್ಡಿಂಗ್ನವರು, ಆಮೇಲೆ ಈ ಏರಿಯಾದಾಗ ವಿನಾಯಕ ನಗರದಾಗಿರೋಂಥವ್ರು ಎಲ್ಲರೂ ನಮಗೆ ನ್ಯಾಯ ಸಿಗ್ತೈತಿ ಅಂದ್ರೆ ಯಾಕಪ್ಪ ಈ ಚುನಾವಣೆ ಬಿಡೋದಲ್ಲ, ನ್ಯಾಯ ಸೇವೆಯವರೆಗೆ ಮುಂದೆ ಬರೋ ಯಾವ ಚುನಾವಣೆಗೂ ನಾವು ಮತದಾನ ಬಹಿಷ್ಕಾರ ಮಾಡೋಣ, ಅದರಿಂದ ನಮಗೇನು ಲಾಭ ಇಲ್ಲ ಅಂದ್ಮೇಲೆ ನಾವು ಯಾಕೆ ಚುನಾವಣೆ ಮಾಡ್ಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ಅದಕ್ಕೋಸ್ಕರ ಮತದಾನ ಬಹಿಷ್ಕಾರ ಮಾಡ್ತಾ ಇದ್ದಾವೆ ನಾವು.
ಇದು ನಗರಸಭೆಗೆ ಎಷ್ಟನೇ ವಾರ್ಡಿಗೆ ಬರುತ್ತೆ?
ಹತ್ತನೇ ವಾರ್ಡು
ಹತ್ತನೇ. ಎಷ್ಟು ಓಟ್ ಇರ್ಬೋದು?
ಸಾವಿರದ ಮುನ್ನೂರ ಐವತ್ತಾರು ಓಟ್ ಅದಾವು. ಅದ್ರಾಗ ಒಂದು ಮುನ್ನೂರು ಓಟು ಅಫಿಷಿಯಲ್ ಅದಾವ, ಅದು ರೈಲ್ವೆ ಕ್ವಾರ್ಟರ್ಸ್ನವರು ಬರ್ತಾರ ಅವರು. ಅದು ಬಿಟ್ರೆ ಇನ್ನು ಒಂದು ಸಾವಿರ ನಿಕ್ಕಿ ನಾವು ಅದೇವಿ. ನಾವು ಸಾವಿರ ಜನನು ತೀರ್ಮಾನ ಮಾಡಿದೇವೆ ಓಟ್ ಹಾಕಲ್ಲ ಅಂತಂದೇಳಿ.
ನಿಮಗೆ ಮೂ- ಅಗತ್ಯ ಮೂಲಭೂತ ಸೌಲಭ್ಯ.
ಮೂಲಭೂತ ಸೌಕರ್ಯ ಬೇಕು. ಈಗ ನೀವು ಲಾಸ್ಟ್ ಟೈಮ್ ನ್ಯೂಸ್ ಮಾಡಿದ್ರಿ, ಇಲ್ಲೊಂದು ಗ್ಯಾಸ್ ಡಿಸ್ಪೆನ್ಷನ್ ಹೆಂಗೆ ಹಾಕಿದಾರ, ಕಾನೂನು ಬಾಹಿರ ನಿಯಮ ಬಾಹಿರವಾಗಿ ಹಾಕಿದಾರ ಅವರು. ಲಾಸ್ಟ್ ಟೈಮ್ ನೀವು ನ್ಯೂಸ್ ಮಾಡಿದ್ರೆ ನಾವು ಎಲ್ಲ ಇದು ಮಾಡಿದೇವಿ. ಅದು ಬ್ಲಾಸ್ಟ್ ಆತ ಅಂದ್ರೆ ಇಲ್ಲಿ ಸರೌಂಡಿಂಗ್ನಾಗಿರೋ ಅಷ್ಟು ಸಾಯ್ತಾರ. ಅದು ಬ್ಲಾಸ್ಟ್ ಆತ ಅಂದ್ರೆ ಹತ್ತು ಸಾವಿರ ಜನ ಮಕ್ಕಳು ಮರಿ ಎಲ್ಲ ಸೇರಿ ಈ ಭಾಗದಾಗ ಎಲ್ಲರೂ ನಾವು ಸತ್ತು ಹೋಗ್ಬಿಡ್ತೇವೆ. ನಾವೇನೋ ಒಂದ್ ಸ್ವಲ್ಪ ಅಪ್ಪಿ ತಪ್ಪಿ ತಪ್ಪಿಸ್ಕೋಬಹುದು. ಈ ಬಿಲ್ಡಿಂಗ್ನಾಗಿರೋರಂತೂ ಪಾಪ ಇಳಿದು ಬರಕ್ಕಾಗಲ್ಲ, ವಯಸ್ಸಾದವ್ರು ಅವರೆಲ್ಲ ಬರಕ್ಕಾಗಲ್ಲ. ಅದನ್ನ ತೆರವು ಮಾಡ್ರಿ ತೆರವು ಮಾಡ್ರಿ ಅಂತ ಮಾನವ ಹಕ್ಕು ಆಯೋಗಕ್ಕೆ, ರಾಷ್ಟ್ರಪತಿಗೆ, ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಡಿ ಸಿ ಅವರಿಗೆ ಎಲ್ಲರಿಗೆ ಮನವಿ ಮಾಡಿದೆ, ಹೋರಾಟ ಮಾಡ್ತಾ ಇದೀವಿ. ಅದ್ರ ಬಗ್ಗೆ ಯಾರು ಇದುವರೆಗೆ ಕ್ರಮ ಕೈಗೊಳ್ತಾ ಇಲ್ಲ. ಅದನ್ನೊಂದು ತೆರವು ಮಾಡಿಸ್ಬೇಕು. ಅವರು ರೂಲ್ಸ್ ಪ್ರಕಾರನೇ ಸಿಟಿ ಲಿಮಿಟ್ ಇಂದ ಒಂದೂವರೆ ಕಿಲೋಮೀಟರ್, ನ್ಯಾಷನಲ್ ಹೈವೇ ಇಂದ ಎರಡು ಕಿಲೋಮೀಟರ್, ಸ್ಟೇಟ್ ಹೈವೇ ಇಂದ ಒಂದೂವರೆ ಒಂದು ಕಾಲು ಕಿಲೋಮೀಟರ್ ದೂರ ಇರಬೇಕು. ಆಮೇಲೆ ಜನನಿಬಿಡ ಪ್ರದೇಶದಾಗ ಇರಬಾರ್ದು ಅಂತಂದು ಅವ್ರದೇ ಒಂದು ಕಾನೂನು ಐತಿ. ಆ ಕಾನೂನನ್ನ ಮೀರಿ ಅಧಿಕಾರಿಗಳು ಲಂಚ ಪಡೆದು ಅಲ್ಲಿ ಗ್ಯಾಸ್ ಸಸ್ಪೆನ್ಷನ್ ಹಾಕಕ್ಕೆ ಅವಕಾಶ ಮಾಡಿಕೊಟ್ರ. ಅದರಿಂದ ಇವತ್ತಲ್ಲ ನಾಳೆ ನಮಗೆ ಅಪಾಯ ಇದ್ದಿದ್ದೆ. ಅಪಾಯ ಕಟ್ಟಿಟ್ಟ ಬುತ್ತಿ. ಇಷ್ಟು ಜನದ ಜೀವನ ಅದ್ರ ಕೈಯಾಗ ಐತಿ. ಯಾಕಪ್ಪ ಅಂದ್ರೆ ಗ್ಯಾಸ್ ಲೀಕ್ ಆತಪ್ಪ ಅಂತಂದ್ರೆ ಇಲ್ಲಿ ಎಲ್ಲರೂ ಇದು ಮಾಡ್ತಾ ಇರ್ತಾರ, ಅಡಿಗೆ ಮಾಡ್ತಾ ಇರ್ತಾರ, ಸಿಲಿಂಡರ್ ಹಾಕಿರ್ತಾರ. ಮನೆಗಿರೋ ಒಂದೊಂದು ಸಿಲಿಂಡರ್ ಬ್ಲಾಸ್ಟ್ ಆದ್ರೆ ಆ ಮನೆ ಸರ್ವನಾಶ ಆಗಿ ಹೋಗತಿ. ಆಟ ಇಟ್ಟು ಕೂಡಿಟ್ಟು ದುಡ್ಡು ಬಟ್ಟಿ ಬರೀ ಎಲ್ಲ ಸುಟ್ಕೊಂಡ್ ಬೀ ಬಂದ್ರೆ ಯಾರಾದ್ರೂ ನಾಲ್ಕು ದಿನ ಉಣ್ಣ ಕೊಡ್ಬೋದು, ನಾಲ್ಕು ಅವರ ಹಳೆ ಬಟ್ಟೆ ಕೊಟ್ಟು ನಮ್ಮನ್ನ ಇದು ಮಾಡ್ಬೋದು. ಆಮೇಲೆ ನಮ್ಮ ಜೀವನ ಕಟ್ಟಿ ಕೊಡಕ್ಕಾಗಲ್ಲ ಯಾರ ಕೈಲಿನ.
ಸತ್ರ ನಂತರ ಜೀವ ಕೊಡಕ್ಕಾಗಲ್ಲ.
ಅದನ್ನ ಸತ್ತ ಜೀವಗಳು ಬರಲ್ಲ. ಇವತ್ತು ಬಹಳ ಸಣ್ಣ ಸಣ್ಣ ಮಕ್ಳು ಅದಾರ. ಈಗ ನಾವು ಓದಿಲ್ಲ, ನಮ್ಮ ಮಕ್ಕಳನ್ನಾರು ಓದ್ಸೋಣ ಅಂತ ಒಂದು ಹಠದಿಂದ ಎಲ್ಲರೂ ಓದ್ತಾ ಇದಾರ. ಅದನ್ನ ದಯವಿಟ್ಟು ಅದನ್ನ ತೆರವು ಮಾಡ್ಬೇಕು. ಆ ಆ ಒಂದು ಉದ್ದೇಶಕ್ಕೆ ಇದನ್ನ ನಾವು ಚುನಾವಣಾ ಬಹಿಷ್ಕಾರ ಇಟ್ಟಿದ್ದೇವೆ ನಾವು. ಬಹಳ ಜನಕ್ಕೆ ಹೇಳಿ ಹೇಳಿ ಸಾಕಾಗಿ ಹೋಯ್ತು ನಮಗೆ.
ಅದಾವು ಇದನ್ನ ಇಟ್ಕೊಂಡು ನಗರಸಭೆ ಕೆಲವರು ಪೌರಾಯುಕ್ತರಿಗೆ, ಹಿಂದೆ ಇದ್ದ ಪೌರಾಯುಕ್ತರಿಗೆ ಇದ್ರ ಬಗ್ಗೆ ಗಮನಕ್ಕೆ ತಂದ್ವಿ. ನಿಮ್ದೇನು ಹಕ್ಕುಪತ್ರಗಳಿಲ್ಲ, ಅದಕ್ಕೆ ತಕ್ಕಂತೆ ಪಾಣಿ ಇಲ್ಲ, ಏನೋ ಏನೂ ಇಲ್ಲ, ಜೀವಂತನೇ ಇಲ್ಲ, ನೀವು ನಿಮಗೆ ಹೆಂಗ ಕೊಡ್ಬೇಕು ನಾವು ಪರಿಹಾರ ಅಂತ ಕೇಳಿದ್ರು. ಮತ್ತೆ ಇಷ್ಟೊಂದೆಲ್ಲ ಸರ್ಕಾರ ನಮ್ಮನ್ನ ಪ್ರಶ್ನೆ ಮಾಡ್ತಿತ್ತು ಅಂದ್ಮೇಲೆ ನಾವು ಓಟ್ ಹಾಕ್ತಾ ಇದೀವಿ, ಸರ್ಕಾರಕ್ಕೆ ಕಂದಾಯ ಕಟ್ತಿದೀವಿ, ನಮ್ಮಿಂದ ಏನಿಲ್ಲ ಅಂತ ಕೇಳ್ರಿ ಎಲ್ಲ ಐತಿ ಅಂತ ನಾವ್ ಹೇಳ್ತೀವಿ, ವಿತ್ ಪ್ರೂಫ್ ಕೊಡ್ತೀವಿ. ಇಷ್ಟೆಲ್ಲ ನಾವ್ ಇಷ್ಟೋ ಜನ ಸೇರಿ ಮಾಡಿದ್ರು ನಮಗೆ ಯಾಕೆ ಹಕ್ಕುಪತ್ರ ಕೊಡ್ತಾ ಇಲ್ಲ? ಸಮಸ್ಯೆಗಳನ್ನ ಹೇಳ್ಕೊಂಡು ಹೋದ್ರೆ ಯಾಕೆ ಕೇಳಿಸ್ಕೊಂತ ಇಲ್ಲ? ಈ ಪ್ರಜಾಪ್ರಭು ಪ್ರಭುತ್ವ ವ್ಯವಸ್ಥೆಯಲ್ಲಿ ಇಷ್ಟೊಂದು ಜನ ಇದ್ರೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ಲ ಅನ್ನಂಗೆ ಜೀವನ ಮಾಡ್ತಿದ್ವಿ. ಎಲ್ಲ ಅಲೆಮಾರಿಗಳು ಎಲ್ಲ ಗುಡ್ಡಗಾಡಿನಾಗ ಬಚ್ಚಿಕೊಂಡು ನಕ್ಸಲೈಟ್ ತರ ಜೀವನ ಮಾಡೋ ಪರಿಸ್ಥಿತಿ ಆಗೈತಿ. ದಯವಿಟ್ಟು ಜಿಲ್ಲಾಡಳಿತ ಇದನ್ನ ಖುದ್ದು ಸ್ಥಳ ಪರಿಶೀಲಿಸಿ.
ಹಲೋ,
ಆಮೇಲೆ ಏರಿಯಾ ಏರಿಯಾದಲ್ಲಿ ಕೆ ಬಿ ಮೊನ್ನೆ ಕೆ ಬಿದೊಂದು ಹೇಳಿದ್ವಿ, ಇಲ್ಲೊಂದು ಮನೆ ಕಟ್ಟಿದ್ರು, ಮನೆ ಕಟ್ಟಿದ್ರ ಮೇಲೆ ವೈರ್ಗಳು ಬಂದಿದಾವು, ಸ್ವಲ್ಪ ಏರಿಸ್ರಿ ಅಂತ ಹೇಳಿದ್ರು.
ಇಲ್ಲ, ರೋಡ್ ಅಗಲ ಜಾಗ ಐತೆ
ಅಂದ್ರೆ ಲೈನ್ ಎತ್ತಿ ಕಟ್ರಿ ಅಂತ ಕೇಳಿದ್ರೆ ನಿಮ್ದು ಉತ್ತರ ಕೊಡ್ರಿ ಅಂತ ಹೇಳ್ತಾರೆ ಮನೆದು.
ಅದ ಒಂಬತ್ತು ಹನ್ನೊಂದು ಅಂತ.
ಆಮೇಲೆ ರಿಜಿಸ್ಟ್ರೇಷನ್ ಮಾಡ್ಕಂದ್ರಕ್ಕೆ ಖಾತಾ ನಕಲ್ ಕೊಡ್ರಿ ಅಂತಾರೆ.
ಸಣ್ಣದಾದ್ರೆ ಏಳು ಒಂದು. ಹ್ಮ್ ಅದು ಮಾಡಿ ಮೇಲೆ ಸೂರ್ಯ ಹುಡ್ತಾನಲ್ಲ, ಆ ಭಾಗದಾಗ ಬರ್ತತಲ್ಲ ಬಾ ಬಿಸ್ನೆಸ್ ಸೂರ್ಯನ ಕಡೆ ಮುಟ್ಟಿ ಅಂದ್ರೆ ಎಡಕ್ ಬರ್ತತಲ್ಲ ಕಂಬ, ಅಲ್ಲಿ ಒಂದು ಒಂದ್ ಇಂಚು ಮುಂದಕ್ಕೆ ಸರ್ಸಿ ಆ ಕಡೆ ಉಗಿಬೇಕು.
ಇದನ್ನ ಏರ್ಸಿ ಕಟ್ರಿ ಅಂದ ಒಂದ್ ಕಾರಣಕ್ಕೇನೆ ನಮ್ಗೆ ಇಷ್ಟೊಂದು ಡಾಕ್ಯುಮೆಂಟ್ಸ್ ಅವ್ರು ಕೇಳಿದಾರ ಅಂದ್ಮೇಲೆ ಮತ್ತೆ ನಮ್ಮ ಹತ್ರ ಇಲ್ಲ, ಏನ್ ಮಾಡೋಣ? ಆ ಇವ್ ಮಾಧ್ಯಮದವ್ರು ನಿಮಗೆ ಕೆಲವೊಂದು ವಿಡಿಯೋನ ತೋರಿಸ್ತಾರೆ. ಎಲ್ಲ ಮನೆ ಮೇಲೆ ವೈರ್ ಜೋತ್ ಬಿದ್ದಾವು, ಎಲ್ಲ ಶೀಟ್ ಹಾಕೊಂಡಿದ್ದಾರೆ.
ಈ ಈಶಾನ್ ಮೂಲೆ ಒಂದ್ ಇಂಚು.
ನಾಳೆ ಅರ್ಥಿಂಗ್ ಆಗಿ ಗ್ರೌಂಡ್ ಆಗಿ ಕೆಳಗಿರೋರು ಸತ್ರೆ ಯಾರ್ರೀ ಸ್ವಾಮಿ ಕಾರಣ ಇದಕ್ಕೆ? ಯಾರು ಕಾರಣ ಅಂತ ಹೇಳ್ತೀವಿ ನಾವು. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ಸಮಸ್ಯೆನ ಗಂಭೀರವಾಗಿ ಪರಿಗಣಿಸ್ರಿ, ಸ್ಥಳಕ್ಕೆ ಬರ್ರಿ.
ಜಿಲ್ಲಾಧಿಕಾರಿಗಳೇ ಬರ್ಬೇಕು, ಜಿಲ್ಲಾಧಿಕಾರಿನೇ ಬರ್ಬೇಕು
ಜಿಲ್ಲಾಧಿಕಾರಿ ಅವ್ರ ಜೊತೆಗೆ ಈ ಒಂದು ವ್ಯವಸ್ಥೆಯಲ್ಲಿ ಸಂಬಂಧಪಟ್ಟ ಎಲ್ಲಾ ಮುಖ್ಯ ಅಧಿಕಾರಿಗಳೇ ಬರ್ಬೇಕಾಗಿರ್ತೈತಿ.
ಸಂಬಂಧಪಟ್ಟ
ಬಂದ್ಬಿಟ್ಟು ನಮ್ಮ ನಡುವೆ ಏನ ನೀವೇನ್ ಕೇಳ್ತೀರ ಅದನ್ನ ಮಾತಾಡ್ರಿ, ನಾವೆಲ್ಲರೂ ಒಂದು ಬದ್ಧ ನಿರ್ಧಾರಕ್ಕೆ ಬರ್ತೀವಿ. ಕೊನೆಯಲ್ಲಿ ಸುಳ್ಳು ಆಶ್ವಾಸನೆ ಕೊಡೋದಾದ್ರೆ ಬರ್ಬೇಡ್ರಿ, ಕೆಲಸ ಮಾಡಿ ಬನ್ರಿ, ಮುಂದಿನ ವರ್ಷ ಓಟ್ ಹಾಕಿ. ಮತದಾನ ಮಾಡ್ತೀರಾ? ಏನ್ ಬೇಕು ನಿಮಗೆ? ನಿಮಗೇನ್ ಬೇಕಾ?
ಮೂಲಭೂತ ಸೌಕರ್ಯ ಬೇಕು,
ಮತ್ತೇನ್ ಬೇಕಾ?
ಮೂಲಭೂತ ಸೌಕರ್ಯ ಬೇಕು, ಸ್ವಚ್ಛತೆ ಬೇಕು,
ಮೂಲಭೂತ ಸೌಕರ್ಯ ಅಂದ್ರೆ ಏನಣ್ಣ? ಅಣ್ಣ, ಮೂಲಭೂತ ಸೌಕರ್ಯ ಅಂದ್ರೆ ಏನ?
ಚರಂಡಿ,
ಚರಂಡಿ, ರಸ್ತೆ, ಕರೆಂಟಿಂದು, ಬಿದ್ದಿರೋ ಮನೆಗಳು,
ಮತ್ತೆ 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 ಇಷ್ಟೊಂದು ಸಮಸ್ಯೆ ಅಷ್ಟೊಂದು ಜನ ಹೇಳ್ಕೊಳ್ತಾರೆ ಸ್ವಾಮಿ.
ಶೌಚಾಲಯ, ಆಮೇಲೆ ಪ್ರಾಣಕ್ಕೆ ರಕ್ಷಣೆನೂ ಬೇಕು.
ಸ್ವಲ್ಪ ಗಂಭೀರವಾಗಿ ಪರಿಗಣಿಸಿ
ಪ್ರಾಣಕ್ಕೆ ರಕ್ಷಣೆ ಬೇಕು.
ಗ್ಯಾಸ್ ಬಂಕಿಂದ ಪ್ರಾಣಕ್ಕೆ ರಕ್ಷಣೆ ಇಲ್ದಂಗ ಆಗೈತಿ.
ನಮಗೆ ನ್ಯಾಯ ಒದಗಿಸ್ರಿ ಅಷ್ಟೇ.
ಬೈದಾಗ ಬದುಕ್ತದಾವ ನಾವೆಲ್ಲರೂ.